ಕುಡಿಯುವ ನೀರು ದೊರಕಿಸಿದ ಭಗೀರಥ ರಾಜುಗೌಡರು.
ಈಗ 1 ಕಿಲೋಮೀಟ್ರ್ಲಿದ್ದ ನೀರು ಅಲ್ಲಿ ಇಲ್ಲಿ ನಾವು ನಳದು, ಬೋರಲ್ವು, ಬಾಯಿವು ತರಬೇಕಾಗಿತ್ತು.
ನಾವು ಯಪ್ಪ ಯಪ್ಪ ಅಂತ ಎರಡು ಕೊಡ ತರಟ್ಟಿಗೆ 10, 11 ಆಗ್ತಿತ್ತು. ಆಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಹೋಗ್ತಿದ್ವಿ, ಬರೇ ನೀರಿಗೆ ಹೋದಂಗೆ ಆಗ್ತಿತ್ತು. ನಾವು ಕುಡಿಯಾಕನ ನೋಡಿ ನೋಡಿ ಕುಡಿತಿದ್ವಿ. ಒಂದು ಕೊಡ ನೀರಿನಾಗ ಎಲ್ಲರೂ ಬಟ್ಟೆ ಒಕ್ಕಂತಿದ್ವಿ.
ಇದು ಒಂದು ಎರಡು ಮೂರು ಕೊಡದಾಗ ಜಳಕ, ಎರಡು ಕೊಡದಾಗ ಅಡಿಗೆ ಮಾಡ್ಕೊಂಡ್ ತಿಂದು ಓಡೋದಪ್ಪ ಯಪ್ಪ.
ಒಂದು ಹನಿ ನೀರಿಗಾಗಿ ವಾರಗಟ್ಟಲೆ ನಲ್ಲಿಯನ್ನು ನೋಡುತ್ತಾ ಕುಳಿತುಕೊಳ್ಳುತ್ತಿದ್ದ ಜನತೆಗಾಗಿ ಶಾಶ್ವತ ಕುಡಿಯುವ ನೀರು ಒದಗಿಸುವಲ್ಲಿ ವಿಫಲವಾಗಿದ್ದ ವ್ಯವಸ್ಥೆಗೆ ಸೆಡ್ಡು ಹೊಡೆದು ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಅಧ್ಯಕ್ಷರಾದ ರಾಜುಗೌಡರು 15ರಿಂದ 20 ದಿನಗಳಿಗೆ ಒಮ್ಮೆ ನೀರು ಬರುತ್ತಿದ್ದ ಊರಿನಲ್ಲಿ ತಮ್ಮ ನಿಗಮದಿಂದ 195 ಕೋಟಿ ವೆಚ್ಚದಲ್ಲಿ 24 ಗಂಟೆ 7 ದಿನ ಕುಡಿಯುವ ನೀರನ್ನು ಸುರಪುರ ನಗರದ 31 ವಾರ್ಡ್ಗಳಿಗೆ ಒದಗಿಸಿದ್ದಾರೆ. ಉದ್ಘಾಟನೆಗೂ ಮುನ್ನ ವಾರ್ಡ್ಗಳಿಗೆ ಹೋಗಿ ನೀರು ಬರುತ್ತಿರುವುದನ್ನು ತಾವೇ ಖುದ್ದಾಗಿ ಭೇಟಿ ನೀಡಿ ಪರೀಕ್ಷಿಸಿ ಖಚಿತಪಡಿಸಿಕೊಂಡಿದ್ದಾರೆ. ಸುರಪುರ ಕ್ಷೇತ್ರದ ಜನರು ಶುದ್ಧ ಹಾಗೂ ಸುರಕ್ಷಿತ ನೀರು ಕುಡಿಯುವಂತೆ ಮಾಡಿದ್ದಾರೆ. ರಾಜುಗೌಡರ ಈ ಮುಂದಾಲೋಚನೆಯಿಂದ ಸಾವಿರಾರು ಹೆಣ್ಣು ಮಕ್ಕಳು ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟಿದ್ದಾರೆ.
ಆದ್ರೆ ಈಗ ಸದ್ಯ ಮಟ್ಟಿಗೆ ಏನದ, ನೀರಿಂದು ಒಂದು ಸ್ವಲ್ಪ ಅನುಕೂಲ ಆಗ್ಯದ. ನಳ ಗಿಳ ಒಂದು ಸ್ವಲ್ಪ ಎಲ್ಲ ವ್ಯವಸ್ಥೆ ಆಗ್ಯದ. ಇಲ್ಲಿ ಏನದ ಪ್ರಾಬ್ಲಮ್, ನೀರಿಂದ ಏನು ಸ್ವಲ್ಪ ತೊಂದರೆ ಇಲ್ಲ.
ಈಗ ನೋಡ್ರಿ, ಇದೇ ಕೊಡಲಿಂತಾನೆ ನಾವು ನೀರು ಒತ್ತಾರೀವಿ ಮೊದಲ. ಈಗ ಇದೇ ಕೊಡಲಿಂತಾನೆ ಇಲ್ಲಿಂದ ನೀರು ನಮ್ಗೆ ಅನುಕೂಲ ಮಾಡಿ ಕೊಟ್ಟಾರ ರಾಜುಗೌಡರು.
ಈಗ ರಾಜಗೌಡ್ರು ಬಂದಿಂದ ನಳ ಆಗಿ ನಮಗೆ ನೀರು ಸಂಪೂರ್ಣ ಆಗ್ಯಾವ ನೋಡ್ರಿ.
ಅವ್ರು ಯಾರೂ ಹೆಣ್ಮಕ್ಳಿಗೆ, ನನ್ನ ತಾಯಿ ಅಂದ್ರಿಗೆ, ನನ್ನ ತಂಗಿ ಅಂದ್ರಿಗೆ ಏನೂ ತ್ರಾಸ ಆಗಬಾರ್ದು. ಅವ್ರು ಯಾವತ್ತು ನಲ್ಲಿ ಆನ್ ಮಾಡ್ತಾರೆ ಅವಾಗ ನೀರು ಬರಬೇಕು. ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದೆ.
ಇಂದು ಬಡ ಜನರು ಕೂಡ ಫಿಲ್ಟರ್ ನೀರನ್ನೇ ಕುಡಿಯಬೇಕೆಂಬ ಸದುದ್ದೇಶದಿಂದ ಮುಂದಾಳತ್ವ ವಹಿಸಿ ಕ್ಷೇತ್ರಾದ್ಯಂತ ಶುದ್ಧ ನೀರು ಹರಿಯುವಂತೆ ಮಾಡಿದ್ದಾರೆ. ಇನ್ನು 50 ವರ್ಷಗಳ ಕಾಲ ಕುಡಿಯುವ ನೀರಿನ ಬಗ್ಗೆ ಯೋಚನೆ ಮಾಡದಂತೆ ಜನರ ನೆಮ್ಮದಿಗೆ ಕಾರಣರಾಗಿದ್ದಾರೆ ನಮ್ಮ ರಾಜುಗೌಡರು. ಜಲಧಾರೆ ಯೋಜನೆಯ ಅಡಿಯಲ್ಲಿ 2004 ಕೋಟಿ ರೂಪಾಯಿ ಅನುದಾನ ಕೊಡಿಸಿ ಯಾದಗಿರಿಯ ಪ್ರತಿ ಹಳ್ಳಿಗೂ ಕುಡಿಯುವ ನೀರು ದೊರಕುವಂತೆ ಮಾಡಿದ್ದಾರೆ. ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ಯೋಜನೆಯ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ.